ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ ಬಸ್ ಸ್ಟ್ಯಾಂಡ್ ಇದೆ ನೋಡಿ. ಟೈಮ್ ನೋಡಿ 12:45, 1 ಗಂಟೆ ಅಂತ ತಿಳ್ಕೊಳ್ಳಿ. ನೋಡಿ ಇಲ್ಲೊಂದು ರೂಟ್ ಇದೆ ನೋಡಿ, ದಾವಣಗೆರೆ ಕೆಂಬಾವಿ, ವಾಯ್ ಬಂದ್ಬಿಟ್ಟು ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಮುದ್ದೇಬಿಹಾಳ, ತಾಳಿಕೋಟೆ, ಹುಣಸಗಿ, ಕೆಂಬಾವಿ. ಹರಪನಹಳ್ಳಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಭದ್ರಾವತಿ ರಾಯಚೂರು, ವಾಯ್ ಬಂದ್ಬಿಟ್ಟು ಹೊನ್ನಳ್ಳಿ, ಅಲ್ಲ ಸಾರಿ ಶಿವಮೊಗ್ಗ, ಹೊನ್ನಳ್ಳಿ, ಹರಪನಹಳ್ಳಿ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು. ಭದ್ರಾವತಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಅಲ್ಲೊಂದಿದೆ ಬನ್ನಿ, ರಾಯಚೂರು ದಾವಣಗೆರೆ. ನೋಡಿ ರಾಯಚೂರು ದಾವಣಗೆರೆ, ವಾಯ್ ಬಂದ್ಬಿಟ್ಟು ಮಾನ್ವಿ, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹರಿಹರ, ದಾವಣಗೆರೆ. ಹಡಗಲಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ ಹಗರಿಬೊಮ್ಮನಹಳ್ಳಿ ಟೈಮ್ ಟೇಬಲ್ ನೋಡ್ಕೊಳ್ಳಿ. ನೋಡು ಹೊಸಪೇಟೆ ಕಡೆ ಕಲಬುರಗಿ ಜಾಸ್ತಿ ಗಾಡಿ ಇದೆ ನೋಡಿ. ಒಂದು ಪಲ್ಲಕ್ಕಿ ಗಾಡಿ ಇದೆ, ಬೀದರ್ಗಿದೆ ಗಾಡಿ, ಚಿತ್ತಾಪುರ್ ಲಿಂಗಸೂರು ಕಡೆ ಇದ್ದಾವೆ, ಹಂಪ ಪಟ್ಟಣ ಅಂತ ನೋಡಿ ರೂರಲ್ ಇರ್ಬೋದು, ಬಳ್ಳಾರಿ ಸೈಡ್ ಇದ್ದಾವೆ, ಆದೋನಿ ಶ್ರೀಶೈಲಕ್ಕಿದೆ, ಎಮ್ಮಿಗನೂರು ಮಂತ್ರಾಲಯ ಇದೆ, ಸಿನ್ನೂರು ಕಡೆ ಇದ್ದಾವೆ ಗಾಡಿ, ರಾಯಚೂರು, ಗಂಗಾವತಿ, ಕುಷ್ಟಗಿ, ತಾಳಿಕೋಟೆ, ವಿಜಯಪುರ, ಯಾದಗಿರಿ, ಕೊಪ್ಪಳ. ಶಿವಮೊಗ್ಗ ಕಡೆ ಶಿವಮೊಗ್ಗ ಭದ್ರಾವತಿ ಇದೆ, ಮೈಸೂರು ಇದೆ, ಸಾಗರ, ಉಡುಪಿ ಇದೆ, ಧರ್ಮಸ್ಥಳ, ಚಿಕ್ಕಮಗಳೂರು, ಮಂಗಳೂರು, ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಬ್ಯಾಡಗಿ, ಇಟಗಿ, ಹಡಗಲಿ, ಹುಬ್ಬಳ್ಳಿ. ಇವೆಲ್ಲ ರೂರಲ್ ಗಾಡಿಗಳು. ಎಷ್ಟು ಗಾಡಿಗಳಿದೆ ಅಲ್ಲಿ ಒಂದು ಮನೆಯಲ್ಲಿ ರೂರಲ್ ಗಾಡಿಗಳು ಕಾಣಿಸ್ತಿದ್ದಾವೆ ನೋಡ್ಕೊಳ್ಳೋಣ. ನೋಡಿ ಇದು ರೂರಲ್ ಗಾಡಿ ನೋಡಿ, ಹಗರಿಬೊಮ್ಮನಹಳ್ಳಿ ಡಿಪೋದು, HB Halli to Kottur, HB Halli depot, BS3 ಗಾಡಿ ನೋಡಿ. ಅಲ್ಲೊಂದು ಇದೆ ನೋಡಿ, ಜೈ ಶ್ರೀರಾಮ್ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಸ್ಟಿಕ್ಕರಿಂಗ್ ಮಾಡಿದ್ದಾರೆ ಗಾಡಿ. ಹಗರಿಬೊಮ್ಮನಹಳ್ಳಿ ಡಿಪೋ ಇರ್ಬೋದು. ಸಖತ್ ಮಾಡಿದ್ದಾನೆ ಐಚರ್ ಗಾಡಿ. ಹಾಂ ಎಸ್, ಐಚರ್ ಗಾಡಿನೇ ಇದು.
ಇದು ಕಾಣಿಸ್ತಿದೆಯಲ್ಲ ಸ್ಟೇಟು, ಇದು ಬಂದ್ಬಿಟ್ಟು ಡಿಪೋ, ಹಗರಿಬೊಮ್ಮನಹಳ್ಳಿ ಡಿಪೋ ನೋಡಿ ಇದು. ಜೈ ಶ್ರೀರಾಮ್ ಎಕ್ಸ್ಪ್ರೆಸ್ ಹಗರಿಬೊಮ್ಮನಹಳ್ಳಿ ಹಡಗಲಿ. ಸಖತ್ ಮಾಡಿದ್ದೇನೆ ಗಾಡಿನ. ಹಗರಿಬೊಮ್ಮನಹಳ್ಳಿ ಡಿಪೋ ನೋಡಿ ಅಪ್ಡೇಟ್ ಮಾಡ್ತಿರೋದು ನೋಡಿ. ಅಲ್ಲಿ ಹೈದರಾಬಾದ್ ಕರ್ನಾಟಕ ಫಸ್ಟ್ ಗಾಡಿಗಳು ನೋಡಿ ಅದು ತರಿಸಿರೋದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಲ್ಲಿ. ಅದು ಬಂದ್ಬಿಟ್ಟು K 35 F 284 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಸೀರಿಲ್ಲ ಯಾವ ಡಿಪೋ ಅಂತ ಮೆನ್ಷನ್ ಮಾಡಿಲ್ಲ. ಟಾಟಾ ಗಾಡಿ ನೋಡಿದರೆ ಹೊಸ ಫ್ರೀ ಬಾಡಿ ಆಗಿದೆ ನೋಡಿ. ಶ್ರೀ ಚಾಮುಂಡೇಶ್ವರಿ ಎಕ್ಸ್ಪ್ರೆಸ್ ಯಲಬುರ್ಗಾ ಟು ಚಿಕ್ಕಮಗಳೂರು, ವಾಯ್ ಬಂದ್ಬಿಟ್ಟು ಶಿವಮೊಗ್ಗ, ಹೊಸಪೇಟೆ ಶಿವಮೊಗ್ಗ. ಸಖತ್ತಿದೆ ಗಾಡಿ ಮಾತ್ರ ನೋಡಿ. ಹೊಸಪೇಟೆ ಟು ದಾವಣಗೆರೆ, ವಾಯ್ ಬಂದ್ಬಿಟ್ಟು HB Halli, ಹರಪನಹಳ್ಳಿ, ಹರಿಹರ, ದಾವಣಗೆರೆ. ಹರಿಹರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ನೋಡಿ ವಾಯುಪುತ್ರ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ ಡಿಪೋ ಅವರು ಆಪ್ರೇಟ್ ಮಾಡ್ತಾರೆ ಅದು. ಹಗರಿಬೊಮ್ಮನಹಳ್ಳಿ ಕೂಡ್ಲಿಗಿ ನೋಡಿ ಗಾಡಿ ಇದು. ಹಗರಿಬೊಮ್ಮನಹಳ್ಳಿ ಡಿಪೋ ಆಪ್ರೇಟ್ ಮಾಡ್ತಾರೆ, ಸಖತ್ತಿದೆ ಗಾಡಿ ನೋಡಿ. ಇದು Bijapur to sorry Shivamogga to Bijapur. Y ಬಂದ್ಬಿಟ್ಟು ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, ಬಿಜಾಪುರ. ಅಶ್ವಮೇಧ ಗಾಡಿ ನೋಡಿ ಇದು.
ಅದೇ ಊಟ ಜಾಗ.
ಅಲ್ಲೊಂದು ಬಂತು ನೋಡಿ ಹೊಸಪೇಟೆ ಟು ಹಾವೇರಿ. ವಾಯ್ ಬಂದ್ಬಿಟ್ಟು HB Halli, Haveri, sorry Yadgir, Guntakal, Haveri, Haveri depot ಗಾಡಿ ನೋಡಿ ಇದು. ನೋಡಿ ಹೂವಿನ ಹಡಗಲಿ ಟು ಕಲಬುರಗಿ, ವಾಯ್ ಬಂದ್ಬಿಟ್ಟು ಸೊನ್ನೂರು, ಒಳಗಡೆ ರೂಟು ಬರ್ತದೆ ನೋಡಿ.
ಧನ್ಯವಾದಗಳು.
ಹರಪನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಲಿಂಗಸೂರು, ಸುರಪುರ, ಜೇವರ್ಗಿ, ಕಲಬುರಗಿ. ಹೂವಿನಹಡಗಲಿ ಡಿಪೋ ನೋಡಿ ಗಾಡಿ K 35 F 175 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಇಲ್ಲಿ ಬರ್ತಿದೇವಲ್ಲ ಹೊಸಪೇಟೆ ಟು ದಾವಣಗೆರೆ, ವಾಯ್ ಬಂದ್ಬಿಟ್ಟು HB Halli, Harapanahalli, Harihara, Davanagere. Harihara depot ನೋಡಿ ಗಾಡಿ ಇದು. ನೋಡಿ ರಾಯಚೂರು ಟು ಭದ್ರಾವತಿ, 1 ಟು ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹರಪನಹಳ್ಳಿ.